ಹಾಂ, ನೋಡೋಣ, ಒಂದು ಊಟ ಮಾಡಿದ್ರ ಸಂಘಕ್ಕೆ ಜಯವಾಗಲಿ, ಜೈ ಭೀಮ್. ಓಕೆ,
ಯಾದಗಿರಿಗೆ ನಾವು ಭೀಮ ಸಂಘಟನೆ ಮಹಾ ಒಕ್ಕೂಟದಿಂದ ಸುಮಾರು ಒಂದು ಐವತ್ತೈವತ್ತು ಜ ಐವತ್ತೈದು ಜನ ನಾವು ಇಲ್ಲಿಂದ ಹೊರಡ್ತಾ ಇದ್ದೀರಿ. ಕಾರಣ ಏನಪ್ಪ ಅಂತಂತಂದರೆ, ಅಲ್ಲಿ ಪಿ ಎಸ್ ಐ ಇವರು ಪರಶುರಾಮ್ ಅವರು ಹಾರ್ಟ್ ಅಟ್ಯಾಕ್ ಆಗಿದೆ. ಹಾರ್ಟ್ ಅಟ್ಯಾಕ್ ಕಾರಣ ಏನಪ್ಪ ಅಂತಂತಂದ್ರೆ, ಅಲ್ಲಿನ ಎಮ್ ಎಲ್ ಎ ಚೆನ್ನ ಚೆನ್ನೇಗೌಡ ಚೆನ್ನಾರೆಡ್ಡಿ ಮತ್ತು ಅವ್ರ ಮಗ ಸಂಪನಗೌಡ ಅಂತಂತೇಳ್ಬಿಟ್ಟು ಅವ್ರ ಮೇಲೆ ಒಂದು ಎಫ್ I R ಆಗಿದೆ. ಇದುವರೆಗೂ ಬಂದ್ ಬಂಧಿಸಿಲ್ಲ. ಆ ಕಾರಣಕ್ಕೋಸ್ಕರಾಗಿ ನಾವೇನು ಮಾಡ್ತಾ ಇದ್ರಿ ಅಂತಂದರೆ, ಅವ್ರನ್ನ ಬಂಧಿಸ್ಬೇಕು, ಎಮ್ ಎಲ್ ಎ ಇದರಿಂದ ಅವ್ರನ್ನ ಅನ್ನ ಅನ್ನ ವಜಾ ಮಾಡಬೇಕು, ಮತ್ತು ಅವ್ರ ಮನೆ ಮನೆಗೆ ಆಯಮ್ಮನಿಗೆ ಒಂದು ಉದ್ಯೋಗ ಕೊಡಬೇಕು, ಎರಡು ಕೋಟಿ ಪರಿಹಾರ ಕೊಡಬೇಕು ಅಂತ ಹೇಳ್ತಾ ನಾವು ಇಲ್ಲಿಂದ ನಾವು ಯಾದಗಿರಿ ಚಲೋ ಮಾಡ್ತಾ ಇದ್ದೀರಿ.
ಫೋಟೋ ಒಂದೊಂದು ಫೋಟೋ ತಗೊಳ್ತೀನಿ, ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ ಬಸ್. ಎಲ್ಲ ಒಂದನೇ ಹೋರಾಟ, ಅನ್ಯಾಯಕ್ಕೆ ನೀವು ಹೋಗ್ತಾ ಇದ್ದೀರಾ, ಎಲ್ಲ ಅವರು ಸಪೋರ್ಟ್ ಕೊಡ್ಲಿ ಬಿಡಿ.
ಯಾವ ಸಂಘಟನೆ, ಯಾವ ನೇತೃತ್ವ, ಯಾರೆಲ್ಲ ಮುಖಂಡರುಗಳು ಹೋಗ್ತಾ ಇದ್ರ ಹೇಳಿ ಸರ್.
ಇಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಮುಖಂಡರುಗಳೇ. ಇವರು ಕೆ ಮರಿಯಪ್ಪ ಅಂತ ಹೇಳ್ಬಿಟ್ಟು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ನಾನು ಗೌರವ ಅಧ್ಯಕ್ಷರು ಹೆಬ್ಬಾಳ್ ವೆಂಕಟೇಶ್ ಅಂತ ಹೇಳ್ಬಿಟ್ಟು, ಇವರು ಭರತ್ಲಮ್ಮು, ಇವರು ನಮ್ಮ ಹೆಬ ಬೆಳ್ತೂರು ವೆಂಕಟೇಶ್ ಅಂತ ಹೇಳ್ಬಿಟ್ಟು ಇಲ್ಲಿದ್ದ ಇಲ್ಲಿದ್ದಾರೆ, ಮುರುಗನ್ ಇದ್ದಾರೆ, ಸಣ್ಣಪ್ಪ ಇದ್ದಾರೆ, ಕೃಷ್ಣಪ್ಪ ಇದ್ದಾರೆ, ಗಂಗಣ್ಣ ಇದ್ದಾರೆ, ಎಲ್ಲರೂ ಲೀಡ್ರ್ ಇಲ್ಲಿ ಸಾಮಾನ್ಯವಾಗಿ. ಆಮೇಲೆ ನಮ್ಮ ಶಕುಂತಮ್ಮ ಇದ್ದಾರೆ. ಶಕುಂತಮ್ಮ ಜೊತೆಯಲ್ಲಿ ಸುಮಾ ಶ್ರೀ ಶ್ರೀನಿವಾಸ್ ಬಂದಿದ್ದಾರೆ. ಮತ್ತು ಹೆಣ್ಮಕ್ಳು ತುಂಬ ಜನ ಬರ್ತಾ ಇದ್ದಾರೆ. ಈಗ ಹೋಗಿ ಅವ್ರನ್ನ ಕೂರಿಸ್ಕೊಂಡು ನಾವು ಹೊರಟಿದ್ರಿ.
ಇವೆಲ್ಲ ಹೋಗ್ತಿರೋ ಉದ್ದೇಶ ಅವ್ರಿಗೆ ನ್ಯಾಯ ಕೊಡೋ, ಪಿ ಎಸ್ I ನ್ಯಾಯ.
ಹೌದೌದು ಹೌದು, ಪಿ ಎಸ್ ಐ ಮನೆಗೆ, ಪಿ ಎಸ್ ಆರ್ ಅವ್ರ ಕುಟುಂಬದ ಅವರ ಮಿಸ್ಸಸ್ಸು ಎಂಟು ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ. ಅದರಿಂದ ಇವರು ಆ ಅಮ್ಮನು ಎಜುಕೇಟೆಡ್ ಆಗಿದ್ರು ಸಹ ಸರ್ಕಾರ ಹೋಗಿ ಐವತ್ತು ಲಕ್ಷ ಪರಿಹಾರ ಕೊಟ್ಬಿಟ್ಟು ಬಂದ್ರೆ ಏನ್ ಸುಖ?
ಫೋಟೋ ಒಂದೊಂದು ಫೋಟೋ ತಗೊಳ್ತೀನಿ, ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ ಬಸ್.
ಅವನ್ ಪಿ ಎಸ್ ಐ ಆಗಿ ಒಂದು ಹತ್ತು ಕೋಟಿ ಹದಿನೈದು ಕೋಟಿ ಮಾಡ್ತಾ ಇದ್ದ. ಅವ್ನು ಸಾವಿರ ಎಸ್ ಪಿ ಆಗಿ ರಿಟೈರ್ಡ್ ಆಗ್ತಾ ಇದ್ದ.
ಎಲ್ಲ ಒಂದನೇ ಹೋರಾಟ, ಅನ್ಯಾಯಕ್ಕೆ ನೀವು ಹೋಗ್ತಾ ಇದ್ದೀರಾ, ಎಲ್ಲ ಅವರು ಸಪೋರ್ಟ್ ಕೊಡ್ಲಿ ಬಿಡಿ.
ಮೂವತ್ತು ಲಕ್ಷ ಸಾಲ ತಗೊಂಬಂದು ಬಡ್ಡಿಗೆ ತಗೊಂಬಂದು ಅಲ್ಲಿ ಕೊಟ್ಟು ಕೊಟ್ಟು ಎಮ್ ಎಲ್ ಎಗೆ ಎಮ್ ಎಲ್ ಎ ಇನ್ನು ಹದಿನೈದು ಇಪ್ಪತ್ತು ಲಕ್ಷ ಅವರು ಡಿಮ್ಯಾಂಡ್ ಮಾಡಿದ್ದಕ್ಕೋಸ್ಕರ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾರೆ. ಅದರಿಂದ ಅವ್ರ ಮೇಲೆ ಒಂದು ಎಫ್ ಐ ಆರ್ ಆಗಿದೆ. ಇಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವ್ರನ್ನ ಜುಡಿಷಿಯಲ್ ಎನ್ಕ್ವೈರಿ ಮಾಡಿಸ್ಬೇಕು. ನಮಗೆ C B I, C O D ಮತ್ತು ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ. ಆ ಕಾರಣಕ್ಕೋಸ್ಕರಾಗಿ ನಮಗೆ ಹಾಲಿ ಏನು ಜಡ್ಜ್ ಇದ್ದಾರೆ, ಹೈಕೋರ್ಟ್ ಜಡ್ಜು, ಉಚ್ಚ ನ್ಯಾಯಾಲಯ ಜಡ್ಜ್ ಯಾರಿದ್ದಾರೆ, ನ್ಯಾಯಾಧೀಶರು, ಅವ್ರ ಮುಖಾಂತರ ಎನ್ಕ್ವೈರಿ ಆಗಬೇಕು. ಎನ್ಕ್ವೈರಿ ಆಗಿ ತಪ್ಪಿತಸ್ಥರನ್ನ ಯಾವುದೇ ಕಾರಣಕ್ಕ ಸರ್ಕಾರಿ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗುವಾಗ ಎಮ್ ಎಲ್ ಎದಾಗಲಿ ಮಿನಿಸ್ಟರ್ದಾಗಲಿ ಯಾವೊಂದೇ ಕೈವಾಡ ಇರಬಾರ್ದು. ಇದು ನಮ್ಮ ಡಿಮ್ಯಾಂಡ್.